ದುಡ್ಡೇನು ಮರದಲ್ಲಿ ಬಿಡುತ್ತಾ ಅಂತ ಕೇಳ್ತೀವಿ. ಹೂಡಿಕೆ ಮಾಡಿದರೆ ದುಡ್ಡು ನಿಜವಾಗ್ಲೂ ಫಲವನ್ನು ಕೊಡುತ್ತೆ. ಇವತ್ತು mutual fund ಬಗ್ಗೆ ತಿಳ್ಕೊಳ್ಳೋದು ಅಥವಾ ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳೋದು ಪ್ರತಿಯೊಬ್ಬ ಹೂಡಿಕೆದಾರನಿಗೂ ಅನಿವಾರ್ಯ ಆಗಿದೆ. ಷೇರು ಮಾರುಕಟ್ಟೆಯನ್ನು ಪ್ರವೇಶ ಮಾಡಲಿಕ್ಕೆ ಮತ್ತೊಂದು ಮಾರ್ಗವೇ mutual fund. ಒಂದು, ನಾವು ದುಡ್ಡಿಗಾಗಿ ದುಡಿಯೋದು, ಇನ್ನೊಂದು ದುಡ್ಡು ನಮಗಾಗಿ ದುಡಿಯೋದು. ದುಡ್ಡು ಬೆಳೆಯೋದಕ್ಕೂ ಟೈಮ್ ಕೊಡಬೇಕು ಅಂದರೆ ಹೂಡಿಕೆಯನ್ನು ನಾವು ಬೇಗ ಆರಂಭಿಸಬೇಕು. ಸೊ ನಾವು ಎಷ್ಟನ್ನು ಕಲಿತೀವಿ, ಕಲಿತದ್ದನ್ನು ಎಷ್ಟು ಅಳವಡಿಸ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಗೆಲುವು ನಿಂತಿದೆ.
ನಮಸ್ಕಾರ, ವಿಸ್ತಾರ ಮನಿ ಪ್ಲಸ್ಗೆ ಸ್ವಾಗತ. ನಾನು ಅಭಿಷೇಕ್ ರಾಮಪ್ಪ. ಈ ವೇದಿಕೆಯಲ್ಲಿ ಅನೇಕ ಹಣಕಾಸಿನ ವಿಷಯಗಳನ್ನು ನಾವು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಬಂದಿದ್ದೀವಿ. ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಎಂಟೈರ್ ಟಾಪಿಕ್ ಅನ್ನ ಬಹಳ ಸಿಂಪಲ್ ಆಗಿ ಇನ್ ಡೆಪ್ತ್ ನಿಮಗೆ ಕೊಡೋ ಪ್ರಯತ್ನವನ್ನ ಮಾಡ್ತಾ ಇದ್ವಿ. ಈ ಬಾರಿ ಅಂಥ ಹಲವು ಟಾಪಿಕ್ಗಳನ್ನ ಹೊತ್ತ ಒಂದು ಕಣಜ ನಿಮ್ಮ ಮುಂದೆ ತರೋ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಯಾಕೆ ಅಂತ ಅಂದ್ರೆ ನೋಡಿ, ಈ ಫೇಸ್ ಈಗ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ರೇಡ್ ಮಾರ್ಕ್ ಆಗ್ತಾ ಇದೆ. ಶರತ್ ಎಂ.ಎಸ್ ಅವರ ಪುಸ್ತಕಗಳು ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ, mutual fund magic. Kannada ಸಾರಸ್ವತ ಕ್ಷೇತ್ರದಲ್ಲಿ mutual fund ಬಗ್ಗೆ ನೀವು ಹುಡುಕಿದ್ರೆ ಒಂದೇ ಒಂದು ಡೆಡಿಕೇಟೆಡ್ ಪುಸ್ತಕ ಸಿಗ್ತಾ ಇರಲಿಲ್ಲ. ಅದು ನೀಗಿರುವ ದಿನ ಇದು ಈ ಪುಸ್ತಕದ ರೂಪದಲ್ಲಿ. Money secrets, stock market secrets 8 edition print ಆಗಿ ಖಾಲಿಯಾಗಿ ಇನ್ನೂ ಬೇಡಿಕೆಯನ್ನ ಅದು ಪಡ್ಕೊಂಡು ಮುಂದೆ ಸಾಗ್ತಾ ಇದೆ. ಈ ಪುಸ್ತಕ ಮ್ಯೂಚುವಲ್ ಫಂಡ್ನ ಕುರಿತಾಗಿ ಶರತ್ ಎಂ.ಎಸ್ ಅವರು ಬರೆದಿರುವ mutual fund ಕುರಿತಾದ ಮೊದಲನೇ ಪುಸ್ತಕ, ಹಣಕಾಸಿನ ವಿಷಯದ ಎರಡನೇ ಪುಸ್ತಕ, ಪ್ರೀ ಲಾಂಚ್ ಅಂದ್ರೆ ಸ್ಟಾಲ್ಗಳಲ್ಲಿ ಸಿಗೋಕ್ ಮುಂಚೆನೆ ಒಂದು ಎಡಿಷನ್ ಖಾಲಿಯಾಗಿದೆ. ತುಂಬಾ ದೊಡ್ಡ ಮಟ್ಟದ ಡಿಮಾಂಡ್ ಅನ್ನ ಈ ಪುಸ್ತಕ ಕ್ರಿಯೇಟ್ ಮಾಡಿದೆ. ಈ ಬಗ್ಗೆ ಡಿಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಪುಸ್ತಕವನ್ನು ಬರೆದಿರುವ ವಿಸ್ತಾರ ನ್ಯೂಸ್ನ ಎಕ್ಸಿಕ್ಯೂಟಿವ್ ಎಡಿಟರು ಆಗಿರುವ ಶರತ್ ಎಂ.ಎಸ್ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ Abhishek.
Many congratulations sir.
Thank you, thank you very much.
ನಿಮ್ಮ ಮೊದಲ ಪುಸ್ತಕಕ್ಕೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತು, ಅಮೇಸಿಂಗ್ ರಿಸೀವಿಂಗ್ ಇತ್ತು. ಎರಡನೇ ಪುಸ್ತಕ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ಪರ್ಟಿಕ್ಯುಲರ್ಲಿ ನೀವು ಯೋಚನೆ ಮಾಡಿದ್ರಿ, ಬರೆದಿದ್ದೀರಿ, ಜನರ ಕೈಯಲ್ಲಿ ಈಗ ತಲುಪೋ ಹಾದಿಯಲ್ಲಿದೆ. ಈ ಪುಸ್ತಕ ಬರಿಬೇಕು ಅಂತ, mutual fund ಬಗ್ಗೆನೇ ಡೆಡಿಕೇಟೆಡ್ ಆಗಿ ಪುಸ್ತಕ ಬೇಕು ಅಂತ ಅನ್ಸಿದ್ಯಾಕೆ?
ಮೊದಲನೇದಾಗಿ ಅಭಿಷೇಕ್, ನೀವು ಹುಡುಕ್ ನೋಡಿ, ಗೂಗಲ್ನಲ್ಲಿ ಹೋಗ್ಬಿಟ್ಟು ಹುಡುಕ್ ನೋಡಿ, mutual fund book in Kannada ಅಂತ ಹುಡುಕಿದ್ರೆ ಒಂದೇ ಒಂದು ಖರೀದಿ ಮಾಡಬಹುದಾದಂಥ ಪುಸ್ತಕ ನಿಮಗೆ ಸಿಗೋದಿಲ್ಲ.
Okay
ಖರೀದಿ ಮಾಡಬಹುದಾದ ಅಂದರೆ ಅರ್ಥ ಏನು ಅಂತ ಹೇಳಿದ್ರೆ, ಯಾವುದೋ ಒಂದು ಪುಸ್ತಕ ಬರುತ್ತೆ, ಆ ಪುಸ್ತಕ ಮಾರ್ಕೆಟಲ್ಲಿ ಸಿಗ್ತಾನೇ ಇಲ್ಲ.
okay
ಹಾಗಾಗಿ ನಾನು ಹೇಳ್ತಿರೋದು mutual fund ಬಗ್ಗೆ ಇರುವಂತಹ ಕನ್ನಡದ ಪೂರ್ಣ ಪ್ರಮಾಣದ ಮೊದಲ ಪುಸ್ತಕ ಇದು ಅಂಥೇಳಿ ನಾವು ಹೇಳ್ಬೋದು. ಬೇರೆ ಬೇರೆ ಅಂದರೆ ಪರ್ಸ್ನಲ್ ಫಿನಾನ್ಸ್ನ ಟಚ್ ಮಾಡುವಾಗ ಅದರೊಳಗಡೆ mutual fund ಅಂತೇಳಿ ಮಾಹಿತಿ ಕೊಟ್ಟಿರೋದಿರ್ಬೋದು, ಆ ಥರದ ಪುಸ್ತಕಗಳು ಇದ್ದಾವೆ.
okay
ಆದರೆ ಮ್ಯೂಚುವಲ್ ಫಂಡ್ಗೆ ಅಂತಲೇ ಡೆಡಿಕೇಟೆಡ್ ಆಗಿ ಇರುವ ಮೊದಲನೇ ಪುಸ್ತಕ ಇದು, ಕನ್ನಡದಲ್ಲಿ ಬರೆದಿರುವಂಥದ್ದು.
okay
ಕೆಲವು ಸತಿ ಅನುವಾದ ಆಗಿರುವಂಥ ಕೆಲವು ಪುಸ್ತಕಗಳು ಬಂದಿರ್ಬೋದು, ಆದರೆ ಕನ್ನಡಿಗರೇ ಬರೆದಿರೋ ಕನ್ನಡದ ಮೊದಲನೇ ಪುಸ್ತಕ ಇದು. ಯಾಕೆ ನಾನು ಬರೆದೆ ಅಂತ ಹೇಳಿದ್ರೆ, ನೀವು ನೋಡಿ, ತೆಲುಗು, ತಮಿಳು, ಹಿಂದಿ ಈ ಎಲ್ಲ ಭಾಷೆಗಳಲ್ಲಿ ಹೋಗಿ ಹುಡುಕು ನೋಡಿ, mutual fund ಬಗ್ಗೆ ಕನಿಷ್ಠ 5 ಪುಸ್ತಕಗಳು ಸಿಗುತ್ತವೆ ಆ ಭಾಷೆಗಳಲ್ಲಿ.
okay okay
ಕನ್ನಡದಲ್ಲಿ ಒಂದೇ ಒಂದು ಇರಲಿಲ್ಲ.
okay
ಇರಲಿಲ್ಲ ಅನ್ನೋದು ಒಂದು ಭಾಗ. ಇನ್ನೊಂದೇನಂತ ಹೇಳಿದ್ರೆ, ಇವತ್ತು mutual fund ಬಗ್ಗೆ ತಿಳ್ಕೊಳ್ಳೋದು ಅಥವಾ ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳೋದು ಪ್ರತಿಯೊಬ್ಬ ಹೂಡಿಕೆದಾರನಿಗೂ ಅನಿವಾರ್ಯ ಆಗಿದೆ.
okay
ಯಾಕೆ ಅಂತ ಹೇಳಿದ್ರೆ, ಈ ಕನ್ವೆನ್ಷನಲ್ ಇನ್ವೆಸ್ಟ್ಮೆಂಟ್ಸ್ ಅಂತೇನು ಹೇಳ್ತೀವಿ, ಎಂಡೋಮೆಂಟ್ ಪಾಲಿಸಿ ಇರ್ಬೋದು, ಮನಿ ಬ್ಯಾಕ್ ಇನ್ಶೂರೆನ್ಸ್ ಪಾಲಿಸಿ ಇರ್ಬೋದು, PPF ಇರ್ಬೋದು, ಅಥವಾ ಬ್ಯಾಂಕ್ FD ಇರ್ಬೋದು, ಈ ರೀತಿಯ ಪೋಸ್ಟ್ ಆಫೀಸ್ ಹೂಡಿಕೆಗಳಿರ್ಬೋದು. ಈ ಎಲ್ಲ ಹೂಡಿಕೆಗಳಲ್ಲಿ ಇರುವ ಒಂದು ಸಮಸ್ಯೆ ಏನು ಅಂತ ಹೇಳಿದ್ರೆ, ಅವು ಹಣದುಬ್ಬರವನ್ನು ಮೀರಿ ಲಾಭವನ್ನು ಕೊಡುವ ಸಾಮರ್ಥ್ಯವನ್ನು ಹೊಂದಿಲ್ಲ.
okay
What do I mean by that ಅಂತ ಹೇಳಿದ್ರೆ, ಇವತ್ತು ನಾನು ಹೂಡಿಕೆ ಮಾಡಿದ್ರೆ ನನಗೆ 7%, 7.5% ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂದರೆ ಬಡ್ಡಿ ಲಾಭ ಸಿಗ್ಬೋದು.
okay
ಆದರೆ ಹಣದುಬ್ಬರ ಅಂದರೆ ಬೆಲೆ ಏರಿಕೆಯ ಪ್ರಮಾಣವೇ ವರ್ಷದಿಂದ ವರ್ಷಕ್ಕೆ ಎಷ್ಟಿದೆ ಅಂದರೆ ಸುಮಾರು 7.5ರಿಂದ 8% ಬೆಲೆ ಏರಿಕೆ ಪ್ರಮಾಣ ಇದೆ.
okay
ಅಂದರೆ ಒಂದು ವಸ್ತು ಇವತ್ತು 100 ರೂಪಾಯಿಗೆ ಸಿಗ್ತಿದೆ ಅಂತ ಹೇಳಿದ್ರೆ, ಮುಂದಿನ ವರ್ಷ ಆ ವಸ್ತುವಿನ ಬೆಲೆ 107 ರೂಪಾಯಿ ಆಗಿರುತ್ತೆ.
okay
ಇವತ್ತು ನೀವು ಬ್ಯಾಂಕ್ನಲ್ಲಿ FD ಇಟ್ಟು ನಿಮಗೆ 7% ರಿಟರ್ನ್ ಸಿಗ್ತಿದೆ ಅಂತ ಹೇಳಿದ್ರೆ, ಅಲ್ಲಿಗೆ ಆ್ಯಕ್ಚುಲಿ ನಿಮಗೇನು ಸಿಗ್ತಾ ಇಲ್ಲ ಅಂತ. ಯಾಕೆಂದರೆ 7% ಬೆಲೆ ಏರಿಕೆ ಆಗಿಬಿಟ್ಟಿರುತ್ತೆ.
hmm
ಆದರೆ ಮ್ಯೂಚುವಲ್ ಫಂಡ್ಗಳು ದೀರ್ಘಾವಧಿಯಲ್ಲಿ, ಪರ್ಟಿಕ್ಯುಲರ್ಲಿ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳು 12ರಿಂದ 13%ನ್ನು ಲಾಭ ಕೊಟ್ಟಿರುವಂಥ ಉದಾಹರಣೆ ಇದೆ.
okay
historically ನಾವು ನೋಡಿದ್ರೆ, ಈಗ ಯಾರಿಗೆ ಷೇರು ಮಾರುಕಟ್ಟೆಗೆ ನೇರವಾಗಿ ಪ್ರವೇಶ ಮಾಡಲಿಕ್ಕೆ ಬರೋದಿಲ್ವೋ, ಷೇರು ಮಾರುಕಟ್ಟೆಯನ್ನು ಪ್ರವೇಶ ಮಾಡಲಿಕ್ಕೆ ಮತ್ತೊಂದು ಮಾರ್ಗವೇ mutual fund. ಇದಕ್ಕೆ ಹೆಚ್ಚು ಎಕ್ಸ್ಪರ್ಟೈಸ್ ಬೇಕಾಗಿಲ್ಲ, ಎಕ್ಸ್ಪರ್ಟ್ಗಳು ಇದನ್ನು ನಿರ್ವಹಣೆ ಮಾಡ್ತಾರೆ. ಸೂಕ್ತವಾದ ಒಂದು ಫಂಡನ್ನು ಆಯ್ಕೆ ಮಾಡಿ ನಾವು ಹುಡ್ಕೊಂಡೋದ್ರೆ ಆಯಿತು. ಮ್ಯೂಚುವಲ್ ಫಂಡ್ಗಳಲ್ಲಿ ನಾವು ಸುಗಮವಾಗಿ ಹೂಡಿಕೆ ಮಾಡ್ಬೋದು. 12ರಿಂದ 13% ಲಾಭಾಂಶವನ್ನು ನಿರೀಕ್ಷೆ ಮಾಡ್ಬೋದು. ಬೆಲೆ ಏರಿಕೆಯನ್ನು ಮೀರಿ ನಮ್ಮ ಹಣ ನಮಗೆ ದುಡಿಯುವಂತೆ ಮಾಡಬಹುದು.
okay
ನಾವು ಪುಸ್ತಕದ ಟೈಟಲನ್ನು ನೀವು ಗಮನಿಸಿರ್ಬೋದು, ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ.
okay yes sir.
ನಾವು ಹೇಳ್ತೀವಿ, ದುಡ್ಡೇನು ಮರದಲ್ಲಿ ಬಿಡುತ್ತಾ ಅಂತ ಕೇಳ್ತೀವಿ. ಹೂಡಿಕೆ ಮಾಡಿದರೆ ದುಡ್ಡು ನಿಜವಾಗ್ಲೂ ಫಲವನ್ನು ಕೊಡುತ್ತೆ. ಆ ದುಡ್ಡಿನ ಫಲವನ್ನು ನೀವು ಅನುಭವಿಸ್ಬೋದು. ಅಂದರೆ ಒಂದು, ನಾವು ದುಡ್ಡಿಗಾಗಿ ದುಡಿಯೋದು, ಇನ್ನೊಂದು ದುಡ್ಡು ನಮಗಾಗಿ ದುಡಿಯೋದು.
Okay
ಇದು ಎರಡೂ ಆದಾಗ ಮಾತ್ರ ಸಂಪತ್ತು ಸೃಷ್ಟಿ ಸಾಧ್ಯ ಆಗುತ್ತೆ, ನಮ್ಮ ಹಣಕಾಸಿನ ಸ್ಥಿತಿಗತಿ ಉತ್ತಮಗೊಳ್ತಾ ಹೋಗುತ್ತೆ.
okay
ಆ ನಿಟ್ಟಿನಲ್ಲಿ ಕನ್ನಡಿಗರಿಗೆ ಈ ಜ್ಞಾನ ಸಿಗಬೇಕು ಅಂತ ನಾವಿಲ್ಲಿ ಸುಮ್ಮನೆ ಏನೋ ಒಂದು ಚಾಪ್ಟರ್ ಥರ, ಇನ್ಫಾರ್ಮೇಷನ್ ಥರ ಈ ಪುಸ್ತಕನ ಬರೆದಿಲ್ಲ. ಈ ಪುಸ್ತಕದಲ್ಲಿ ಅಪ್ಲಿಕೇಬಲ್ ನಾಲೆಡ್ಜ್, ಪ್ರಾಕ್ಟಿಕಲಿ ಅಪ್ಲೈ ಮಾಡುವಂತಹ ಸೂತ್ರಗಳನ್ನು ನಾವು ಬರೆದಿದ್ದೀವಿ. ಏನಾಗುತ್ತೆ, ಒಂದು ಮಾಹಿತಿ ಪುಸ್ತಕ ಗೈಡ್ ಅಂದ ತಕ್ಷಣ ಏನೋ ಒಂದಿಷ್ಟು ಡೆಫಿನೇಷನ್ಗಳು ಹೇಳ್ಬಿಟ್ಟಿರ್ತಾರೆ. ಆ ಡೆಫಿನೇಷನಲ್ಲಿ ನಾವು ಏನು ಅರ್ಥ ಮಾಡ್ಕೊಳ್ಳೋಕ್ಕಾಗುತ್ತೆ ಅಂತೇಳಿ. ಇದನ್ನು ಓದ್ದವ್ರಿಗೆ ನಾನು ಹೇಗೆ ಮಾಡಬೇಕು, ಹೇಗೆ mutual fund ಪ್ರವೇಶ ಮಾಡಬೇಕು, ನನ್ನ ಇತಿಮಿತಿಗಳೇನು, ನಾನು ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು, mutual fund ಸೇಫಾ, risk ಎಷ್ಟಿರುತ್ತೆ, ಯಾರು ಇದನ್ನು ರೆಗ್ಯುಲೇಟ್ ಮಾಡ್ತಾರೆ, ಮ್ಯೂಚುವಲ್ ಫಂಡಲ್ಲಿ ದುಡ್ಡು ಸೇಫಾ ಅಂತ ತುಂಬ ಜನ ಕೇಳ್ತಾರೆ.
okay okay yes sir.
ಹಾಗಾಗಿ ಇದು ತುಂಬ ಜನ ಜೂಜ್ಗೆ ದುಡ್ಡು ಹಾಕ್ದಂಗೆ ಅಂತೆಲ್ಲ ಅಂದ್ಕೊಂಡಿರ್ತಾರೆ. ವಾಸ್ತವಾಂಶ ಏನು, ಇದೆಲ್ಲವನ್ನು ಎಳೆ ಎಳೆಯಾಗಿ 38 ಚಾಪ್ಟರ್ಗಳಲ್ಲಿ ಇದನ್ನು ಬರೆದಿದ್ದೀವಿ.
Okay,
ಮತ್ತು ಇದನ್ನು ಹೇಗೆ ಸ್ಟ್ರಕ್ಚರ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ನನಗೆ mutual fund ಬಗ್ಗೆ ಏನೇನೋ ಗೊತ್ತಿಲ್ಲಪ್ಪ ಅನ್ನೋ ವ್ಯಕ್ತಿ ಕೂಡ ಈ ಪುಸ್ತಕವನ್ನು ಓದಿ ಅದರಿಂದ ಲಾಭವನ್ನು ಪಡ್ಕೊಳ್ಬೋದು. ಆ ರೀತಿ ಪುಸ್ತಕವನ್ನು ಸ್ಟ್ರಕ್ಚರ್ ಮಾಡಿದ್ದೀವಿ ಅಭಿಷೇಕ್.
very nice. ನನಗೆ ನಿಮ್ಮ ವಿಡಿಯೋಗಳ ಬಗ್ಗೆ ಅಥವಾ ಬುಕ್ನ ಬಗ್ಗೆ ತುಂಬ ದೊಡ್ಡ ಮಟ್ಟದ ಪಾಸಿಟಿವ್ ಅಂತ ಏನನ್ಸೋದು ಅಂದರೆ, ತುಂಬ ಸರಳ ಎಕ್ಸಾಂಪಲ್ಗಳನ್ನು ಕೊಡ್ತೀರಿ, ಕೇಳಿಸ್ಕೊಂಡವನಿಗೆ ನೆನಪಲ್ಲಿ ಉಳಿದು ಬಿಡುತ್ತೆ ಅಂತ. 38 ಚಾಪ್ಟರ್ಗಳು ಅಂತ ಅಂದರೆ mutual fund ಮ್ಯಾಜಿಕ್ಕನ್ನು ಇಂಪ್ಲಿಮೆಂಟ್ ಮಾಡೋದಕ್ಕಿರುವ 38 ಪ್ರಾಕ್ಟಿಕಲ್ ವೇಗಳು.
ಖಂಡಿತ
ಸೊ ಈ ಪುಸ್ತಕವನ್ನು ಓದೋದ್ರಿಂದ ಸರ್, ಅಥವಾ ಏನೇನು ಅಡಕವಾಗಿದೆ ಇದರಲ್ಲಿ ಅನ್ನೋದ್ರ ಬಗ್ಗೆ ಒಂದು ಪಕ್ಷಿ ನೋಟ ಕೊಡ್ಬೋದಾ ನೀವು?
ಖಂಡಿತ. ಮೊದಲನೇದಾಗಿ mutual fund ಅಂದರೆ ಏನು, ಮ್ಯೂಚುವಲ್ ಫಂಡಲ್ಲಿ ಯಾಕೆ ಹೂಡಿಕೆ ಮಾಡಬೇಕು, ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಬೇಕಾ ಇಲ್ಲ ಸ್ಟಾಕ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡಬೇಕಾ, ಮ್ಯೂಚುವಲ್ ಫಂಡಲ್ಲಿ ಎಷ್ಟು ಥರ ಮ್ಯೂಚುವಲ್ ಫಂಡ್ಗಳಿವೆ, ಸರಿಯಾದ ಮ್ಯೂಚುವಲ್ ಫಂಡನ್ನು ಆಯ್ಕೆ ಮಾಡೋದು ಹೇಗೆ, ಹೊಸದು ನಾನು ಈಗಷ್ಟೇ ಹೂಡಿಕೆ ಮಾಡ್ತೀನಪ್ಪ ಅನ್ನೋರು ಯಾವ mutual fund ಆಯ್ಕೆ ಮಾಡ್ಕೋಬೇಕು, ಲಿಕ್ವಿಡ್ mutual funds ಅಂದರೆ ಏನು, ಡೆಟ್ mutual fund ಅಂದರೆ ಏನು, ಮಲ್ಟಿಕ್ಯಾಪ್ mutual fund ಅಂದರೆ ಏನು, ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಎಷ್ಟು ವೆರೈಟಿ ಇದೆ.
ಓಕೆ. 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 ಓಕೆ.
ಸೊ ಇದೆಲ್ಲದನ್ನು ಒಂದು ಆರ್ಗನೈಸ್ಡ್ ಸ್ಟ್ರಕ್ಚರಲ್ಲಿ ನಾವು ಹೇಳ್ಕೊಳ್ತಾ ಬರ್ತೀವಿ. SIP ಅಂದರೆ ಏನು, ಲಮ್ಸಮ್ ಅಂದರೆ ಏನು, ಲಮ್ಸಮ್ ಹೂಡಿಕೆ ಮಾಡಿದ್ರೆ ಲಾಭನ, SIP ಮಾಡಿದ್ರೆ ಲಾಭನ, ಎಕ್ಸ್ಪೆನ್ಸ್ ರೇಷಿಯೋ ಅಂದರೆ ಏನು, ಒಂದು ಮ್ಯೂಚುವಲ್ ಫಂಡನ್ನು ನಾವು ಆಯ್ಕೆ ಮಾಡಿಕೊಳ್ಳುವಾಗ ಯಾವ ಮಾನದಂಡಗಳನ್ನು ನಾವು ಗಣನೆಗೆ ತೆಗೆದುಕೊಳ್ಬೇಕು, Mutual fund SIP ಕ್ಯಾಲ್ಕುಲೇಟರ್ನ ಬಳಸೋದು ಹೇಗೆ, ಲಮ್ಸಮ್ ಕ್ಯಾಲ್ಕುಲೇಟರ್ನ ಬಳಸೋದು ಹೇಗೆ, ಮ್ಯೂಚುವಲ್ ಫಂಡಲ್ಲಿ ಗುರಿ ಕೇಂದ್ರಿತವಾಗಿ ಹೂಡಿಕೆ ಮಾಡೋದು ಹೇಗೆ.
ಓಕೆ. ಓಕೆ. Okay.
ಗುರಿ ಕೇಂದ್ರಿತವಾಗಿ ಅಂದರೆ ಏನು ಅಂದರೆ, ನನ್ನ ಮಗಳ ಉನ್ನತ ಶಿಕ್ಷಣಕ್ಕೆ ಹಣ ಬೇಕು, ಅದಕ್ಕೆ ನಾನು ಗುರಿಯನ್ನು ಹಾಕ್ಕೊಂಡು ಯಾವ ರೀತಿ ಬ್ಯಾಕ್ವರ್ಡ್ ಇಂಜಿನಿಯರಿಂಗ್ ಮಾಡಬೇಕು.
Okay.
ನನ್ನ ರಿಟೈರ್ಮೆಂಟ್ಗೆ ನನಗೆ ಹಣ ಬೇಕು, ಅದಕ್ಕೆ ನಾನು ಯಾವ ರೀತಿ ಹೂಡಿಕೆ ಮಾಡಬೇಕು.
Okay
so ಈ ರೀತಿಯ ಒಂದು ಸ್ಟ್ರಕ್ಚರಲ್ ಅಪ್ರೋಚನ್ನು ನಾವು ಪುಸ್ತಕದಲ್ಲಿ ತಂದಿದ್ದೀವಿ.
okay
ಮತ್ತು ಈ ಮ್ಯೂಚುವಲ್ ಫಂಡಲ್ಲಿ ನಾವು ಏನನ್ನು ಮಾಡಬೇಕು, ಏನನ್ನು ಮಾಡಬಾರ್ದು ಅನ್ನೋದು ತುಂಬ important.
okay
Real estate investment trust ಬಗ್ಗೆ ಮಾಹಿತಿ ಇದೆ, ಸಾವರಿನ್ ಗೋಲ್ಡ್ ಬಾಂಡ್ ಬಗ್ಗೆ ಮಾಹಿತಿ ಇದೆ. ಹೀಗೆ ಮತ್ತೆ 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 ಕೇಳುವಂಥ ಪ್ರಶ್ನೆಗಳು, frequently asked questions mutual fund ಬಗ್ಗೆ, ಅದ್ರ ಬಗ್ಗೆ ಒಂದು ಚಾಪ್ಟರ್ ಇದೆ.
okay okay
ಸೊ ಏನಂತ ಹೇಳಿದ್ರೆ ಹ್ಯಾಂಡ್ಸ್ ಆನ್ ಅಂತೀವಲ್ಲ, ಕೈ ಹಿಡಿದು ನಡೆಸುವಂಥ ಸಾಕಷ್ಟು ಅಂಶಗಳನ್ನು ಈ ಪುಸ್ತಕದಲ್ಲಿ ನಾವು ತರುವಂಥ ಪ್ರಯತ್ನವನ್ನು ಮಾಡಿದ್ದೀವಿ.
okay
ಕನ್ನಡಿಗರು ಅದನ್ನು ರಿಸೀವ್ ಮಾಡ್ಕೊಳ್ತಾರೆ, ಕನ್ನಡಿಗರಿಗೆ ಅದರಿಂದ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ ಅಭಿಷೇಕ್.
okay okay. And sir, ನೀವು ಮಾತಾಡ್ತಾ ಹೇಳ್ತಿದ್ರಿ ಈ ಸ್ಪೇಸಲ್ಲಿ ತುಂಬ ದೊಡ್ಡ ಅವಕಾಶ ಇದೆ ಅಂತ. ನಿಮ್ಮ ಮೊದಲ ಪುಸ್ತಕ 8 ಎಡಿಷನ್ ಖಾಲಿಯಾಗಿದೆ, 9ನೇದಕ್ಕೆ ಈಗಾಗಲೇ ತುಂಬ ಕ್ವಿಕ್ ಆಗಿ ಅದು ಎಡಿಷನ್ಸ್ಗಳಿಗೆ ಹೋಗ್ತಾ ಇರೋದು. ಇದು ವಿತೌಟ್ ಸ್ಟಾಲಿಗೆ ಹೋಗೋಕೆ ಮುಂಚೆನೇ ಒಂದು ಎಡಿಷನ್ ಖಾಲಿಯಾಗಿದೆ. So there are more to come ಅಂತ ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ? ಇನ್ನೂ ಕೆಲ ಪುಸ್ತಕಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ ಹಣಕಾಸು ಕ್ಷೇತ್ರದಲ್ಲಿ?
ಎಕ್ಸ್ಪೆಕ್ಟ್ ಮಾಡ್ಬೋದು. ನನ್ನ ಉದ್ದೇಶ ಏನು ಅಂದರೆ ಅಭಿಷೇಕ್, ಸುಮ್ಮನೆ ನನ್ನ ಪುಸ್ತಕಗಳ ಸಂಖ್ಯೆನ ಜಾಸ್ತಿ ಮಾಡ್ಕೋಬೇಕು ಅನ್ನೋದು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಒಂದನೇದೇನು ಅಂತ ಹೇಳಿದ್ರೆ, ನಾನು ಮೂಲತಃ ಪತ್ರಕರ್ತನಾಗಿ ಇದ್ರ ಬಗ್ಗೆ ಆಸಕ್ತಿ ಇದ್ದು ಈ ಪುಸ್ತಕಗಳನ್ನು ಬರೀತಿದ್ದೀನಿ.
ಹ್ಮ್ ಓಕೆ.
ಈ ಪುಸ್ತಕಗಳನ್ನು ಯಾಕೆ ಬರೀತಿದ್ದೀವಿ ಅಂತ ಹೇಳಿದ್ರೆ, ಎಲ್ಲಿ ವ್ಯಾಕ್ಯೂಮ್ ಇದೆ, ಎಲ್ಲಿಯ ಕೊರತೆ ಇದೆ, ಆ ಕೊರತೆಗಳನ್ನು ನೀಗಿಸುವಂಥ ಪ್ರಯತ್ನ ಆಗಬೇಕು ಅನ್ನೋದು.
ಹ್ಮ್ ಹ್ಮ್
ಮತ್ತು ಎಷ್ಟೋ ಸತಿ ಏನಾಗುತ್ತೆ, ಮೋರ್ ಥಿಯರಿಟಿಕಲ್ ಇನ್ ನೇಚರ್ ಅನ್ನೋ ರೀತಿಯ ಅಪ್ರೋಚ್ ಇರುತ್ತೆ.
ಹ್ಮ್ okay,
But I believe in practical approach.
great,
ಯಾರಿಗೋ ನಾವು ಏನೋ ಹೇಳ್ಕೊಟ್ರೆ ಅದು ಅವರಿಗೆ ಅನುಕರಣೆ ಮಾಡಲಿಕ್ಕೆ ಅಥವಾ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗಬೇಕು.
yes,
ನಾನು ಸುಮ್ಮನೆ ಒಂದು ಹೇಳಿದ್ರೆ ಅದರಿಂದ ಯಾರಿಗೂ ಲಾಭ ಆಗದೇ ಇದ್ದರೆ ಆ ಪುಸ್ತಕ ತಗೊಳ್ಳೋದು ಒಂದೇ, ತಗೊಳ್ಳದೇ ಇರೋದು ಒಂದೇ ಅನ್ನೋ ರೀತಿಯ ಇದಾಗುತ್ತೆ. ಹಾಗಾಗಿ ನಾವು ಯಾವುದೇ ನಾನು ನನ್ನ ಮಟ್ಟಿಗೆ ಬರೆಯೋದು, ನಾನು ಯಾವುದೇ ಪುಸ್ತಕ ಬರೆದ್ರೆ ಅಥವಾ ಬರೆಯೋ ಪ್ರಯತ್ನ ಮಾಡಿದರೆ ನಾನು ಸಾಧ್ಯ ಆದಷ್ಟು ಅದನ್ನು ಅಳವಡಿಸ್ಕೋಬಹುದು ಜನರು ಅನ್ನೋ ರೀತಿಯ ಪುಸ್ತಕಗಳನ್ನು ಬರಿತೀನಿ. ಯಾಕೆಂದರೆ ನಮಗೆ ಜರ್ನಲಿಸಮ್ನಲ್ಲಿ ಹೇಳ್ಕೊಡೋದು ಸರಳೀಕರಿಸಿ ಜನರಿಗೆ ಹೇಳೋದು ಹೇಗೆ ಅನ್ನೋದನ್ನೇ.
okay
Journalism is all about simplifying things.
okay,
So ನಾನು ಆ ಒಂದು ಸಣ್ಣ ಆ ಜ್ಞಾನವನ್ನು ನಾನು ಇಲ್ಲಿ ಬಳಸೋ ಪ್ರಯತ್ನ ಮಾಡಿದ್ವಿ. ಎಷ್ಟೊಂದು ಜನ ಸೀನಿಯರ್ಸು ಸಾಕಷ್ಟು ಪುಸ್ತಕಗಳನ್ನು ಹಣಕಾಸು ಕ್ಷೇತ್ರದಲ್ಲಿ ಬರೆದಿದ್ದಾರೆ ಕನ್ನಡಿಗರು. ನಾನು ಅದರಲ್ಲಿ ಇನ್ನೊಂದಿಷ್ಟು ಪ್ರಯತ್ನವನ್ನು ಮಾಡಿದ್ದೀನಿ.
ವೆರಿ ನೈಸ್. ಈಗ ಸರ್, ಈ ಪುಸ್ತಕಕ್ಕೆ ದೊಡ್ಡ ಮಟ್ಟದ ಡಿಮ್ಯಾಂಡ್ ಇದೆ. ಈಗ 500 ಪುಸ್ತಕ ಕೇಳಿದವ್ರಿಗೆ ಬರೀ 150, 100 ಈ ಥರ ಕೊಟ್ಟನೇ ಫಸ್ಟ್ ಎಡಿಷನ್ ಖಾಲಿಯಾಗಿದೆ. ಈ ಪುಸ್ತಕವನ್ನು ಕೊಂಡುಕೊಳ್ಬೇಕು ಅನ್ನೋದಾದ್ರೆ ಜನ ಜಾಸ್ತಿ ಕಾಯಬೇಕಾಗತ್ತಾ, ಅಥವಾ ಈಗ ಪ್ರೀ ಆರ್ಡರ್ ಮಾಡಬೇಕು ಅಂದರೆ ಇರುವ ಮಾರ್ಗಗಳು, ಅಥವಾ ಯಾವ ನಂಬರ್ಸನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಎಲ್ಲಿಗೆ ಹೋಗಿ ಕೇಳಬೇಕು, ಆ ಬಗ್ಗೆ ಕ್ವಿಕ್ ಆಗಿ ನಿಮ್ಮ ಮಾತಲ್ಲೇ.
ಕರ್ನಾಟಕದ ಎಲ್ಲ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲೂ ಇದು ಸಿಗುತ್ತೆ.
Okay
ಬಹುರೂಪಿಯವರು ಇದನ್ನು ಪಬ್ಲಿಷ್ ಮಾಡಿದ್ದಾರೆ.
okay
ನನ್ನ ಮೊದಲನೇ ಪುಸ್ತಕನೂ ಕೂಡ ಬಹುರೂಪಿ ಅವರೇ ಪಬ್ಲಿಷ್ ಮಾಡಿದ್ದು.
ಬಹುರೂಪಿ ಜೊತೆ ನನಗೆ ಪಬ್ಲಿಷ್ ಮಾಡೋದು ಬಹಳ ಖುಷಿಯ ವಿಚಾರ. ಯಾಕೆಂದರೆ ಸಿಕ್ಕಾಪಟ್ಟೆ ವ್ಯಾಲಿಡೇಷನ್ ಮಾಡ್ತಾರೆ.
ಗ್ರೇಟ್.
ಒಂದು ಪುಸ್ತಕವನ್ನು ನಾನು ರಾ ಕಂಟೆಂಟನ್ನು ಕೊಟ್ಟ ನಂತರ 2-3 ರೀಡಿಂಗ್ ಆಗುತ್ತೆ. ಅದು ಇನ್ನೇನೋ ಕೊರತೆ ಇದ್ದರೆ ಇದು ಹಿಂಗಲ್ಲ, ನೀವು ಹಿಂಗೆ ಕೊಡಿ ಅಂತ ಕೇಳಿ ತಗೋತಾರೆ. ಒಂದು ಪುಸ್ತಕ ಒಳ್ಳೆ ರೀತಿಯಲ್ಲಿ ರೂಪುಗೊಳ್ಳಬೇಕು ಅಂದರೆ ಅದರಲ್ಲಿ ಪಬ್ಲಿಷರ್ನ ಪಾತ್ರ ಭಾಳ ದೊಡ್ಡದಿರುತ್ತೆ. ಸೊ ಮೋಹನ್ ಸರ್ ಅದನ್ನು ಭಾಳ ಚೆನ್ನಾಗಿ, ಹಿರಿಯ ಪತ್ರಕರ್ತರು, ಅವರು ಅದನ್ನು ತುಂಬ ಚೆನ್ನಾಗಿ ನನಗೆ ಕೊಟ್ಟಿದ್ದಾರೆ. ಮತ್ತು ಶ್ರೀಜಾ ಮೇಡಮ್ ಇದ್ದಾರೆ, ಅಂದರೆ ಬಹುರೂಪಿ ಬುಕ್ಸನ್ನು ಸಾರಥಿಯವರು, ಅವರೇ ಮುನ್ನಡೆಸುವಂಥವ್ರು. ಅವರು ಹೇಗೆ ಅಂತೇಳಿದ್ರೆ, ಶರತ್ ಈ ಚಾಪ್ಟ್ರು ರಿಡೆಂಡೆನ್ಸ್ ಅನಿಸ್ತಿದೆ, ಈ ಚಾಪ್ಟ್ರನ್ನ ನೀವು ಹೀಗೆ ಬ್ಯೂಟಿಫೈ ಮಾಡಿದರೆ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಆಲ್ಮೋಸ್ಟು 4ರಿಂದ 5 ಚಾಪ್ಟರ್ಗಳನ್ನು ರೀರೈಟ್ ಮಾಡಿಕೊಟ್ಟೆ.
ಓಕೆ.
ಮತ್ತು 2 ಚಾಪ್ಟರ್ಸನ್ನು ಆ್ಯಡ್ ಮಾಡಿಕೊಟ್ಟೆ. ಅಂದರೆ ಯಾಕೆ ನಾನು ಇದನ್ನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಒಂದು ಒಳ್ಳೆಯ ಪುಸ್ತಕ ಬರಬೇಕು ಅಂದರೆ ಪಬ್ಲಿಷರ್ ತುಂಬ ಪರಿಶ್ರಮ ಹಾಕಿರ್ತಾರೆ. ಆ ಪರಿಶ್ರಮದ ಫಲ ಒಟ್ಟಾರೆ ಒಂದು ಪುಸ್ತಕ ಚೆನ್ನಾಗಿ ರೂಪುಗೊಳ್ಳುತ್ತೆ. ನಾನು ಒಬ್ಬನೇ ಕಾರಣ ಅಲ್ಲ, ಹತ್ತಾರು ಜನ ಇದಕ್ಕೆ ಕಾರಣ ಆಗಿರ್ತಾರೆ. ನನಗೆ ಯಾರೋ ನನ್ನ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಅದೆಲ್ಲದರ ಪ್ರತಿಫಲ ಈ ಪುಸ್ತಕ ಆಗಿ ಅದು ಕಾಣಿಸ್ಕೊಳ್ತಿದೆ Abhishek.
Okay, nice sir. ಅಂದರೆ ಈಗ ನಮಗೆ ಲಿಂಕ್ಸ್ಗಳನ್ನು ಬಳಸ್ಕೊಂಡು, ಕಾಂಟ್ಯಾಕ್ಟ್ ನಂಬರ್ಸನ್ನು ಬಳಸ್ಕೊಂಡು
ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ಸ್ ಇದೆ, ಕೆಲವು ಕಾಂಟ್ಯಾಕ್ಟ್ ನಂಬರ್ಸ್ ಇದೆ, ಅಲ್ಲಿ ಅವರು ಹೋಗಿ ನೋಡಿಕೊಂಡು ಬುಕ್ ಮಾಡ್ಬೋದು. ಒಂದೇನಂತ ಹೇಳಿದ್ರೆ, ಈಗ ಪ್ರಿಂಟ್ ಆನ್ ಡಿಮ್ಯಾಂಡ್ ಅಂತೇಳಿ ಒಂದು ಆಪ್ಷನ್ ಬಂದಿದೆ. ಅಂದರೆ ಈಗ ಪುಸ್ತಕದ ಏನೋ ಒಂದು ಔಟ್ಲೈನ್ ಆಲ್ರೆಡಿ ಪ್ರಿಂಟರ್ ಹತ್ರ ಇರುತ್ತೆ. ಸೊ ಯಾವ್ಯಾವ ರೀತಿ ಬೇಡಿಕೆ ಬರುತ್ತೆ ಅದಕ್ಕೆ ತಕ್ಕಂಗೆ ಒದಗಿಸುವಂಥ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಈಗ ಪುಸ್ತಕ ಬುಕ್ ಮಾಡಿದವ್ರಿಗೇನೋ ತುಂಬ ಲೇಟ್ ಆಗುತ್ತೆ, ಸಿಗೋದೇ ಇಲ್ಲ, ಆ ಥರದ್ದೇನಿಲ್ಲ. Maybe in a week's time every ಅಂದರೆ ನೀವು ಬುಕ್ ಮಾಡಿದ್ರೆ ನಿಮಗೆ ಕೊರಿಯರ್ ಮೂಲಕ ರೀಚ್ ಆಗೋಕ್ಕೆ ಒಂದು 4ರಿಂದ 5 ದಿನ ಆಗ್ಬೋದು ಅಷ್ಟೇ. ಬಿಟ್ಟರೆ ತುಂಬ ತಡ ಆಗುತ್ತೆ ಅನ್ನೋ ಯಾವ ಇದು ಇಲ್ಲ ಅಭಿಷೇಕ್.
ಓಕೆ ಓಕೆ ನೀವು ವ್ಯಾಲಿಡೇಷನ್ ಬಗ್ಗೆ ಹೇಳ್ತಾ ಇದ್ರಿ. ಸೊ ಈಗ ನಾವು ಒಂದು ವಿಡಿಯೋ ಮಾಡೋದಕ್ಕೇ 2-3 ದಿನ ನೀವು ಸ್ಟಡಿ ಮಾಡೋದನ್ನ ನಾನು ಗಮನಿಸಿದ್ದೀನಿ. ಸೊ ಈ ಕಂಟೆಂಟ್ ವ್ಯಾಲಿಡೇಷನ್, ಸಿಂಪ್ಲಿಫಿಕೇಶನ್, ಎಕ್ಸಾಂಪಲ್ಸ್ ಕೊಡೋದು, ಪ್ರಾಕ್ಟಿಕಾಲಿಟಿ, ಇದೆಲ್ಲವೂ ಅಂದರೆ ಇನ್ಕಲ್ಕೇಟ್ ಆಗಿದ್ದ ಸಂದರ್ಭ, ಜನ ರಿಸೀವ್ ಮಾಡ್ಕೊಂಡಿದ್ದ ರೆಸ್ಪಾನ್ಸ್ಗಳು ಮತ್ತು ಮೊದಲನೇ ಬುಕ್ಕಿಗೆ ಸಿಕ್ಕ ಪ್ರೋತ್ಸಾಹ, ಇದೆಲ್ಲವೂ ಸೇರ್ಕೊಂಡು ಈ ಪುಸ್ತಕ ರೂಪುಗೊಂಡಿದೆ ಅನ್ನೋದು ಗೊತ್ತಾಗ್ತಿದೆ ಸರ್. ಇದು ಎಷ್ಟು ವ್ಯಾಲ್ಯೂಯಬಲ್, ಅಂದರೆ ಇದು ಒಂದು ಅಸೆಟ್ ಆಗಿ ನಿಲ್ಲುತ್ತೆ ಅನ್ನೋದನ್ನ ನಿಮ್ಮ ವರ್ಡ್ಸ್ ಅಲ್ಲಿ ಹೇಳೋದಾದ್ರೆ, ಯಾಕೆ ಇದೊಂದು ಅಸೆಟ್ ಆಗಿ ನಿಮ್ಮನ್ನ ಕೈ ಹಿಡ್ಕೊಂಡು ನಡೆಸುತ್ತೆ ಅಂತ?
ಯಾಕೆ ಅಂತ ಹೇಳಿದ್ರೆ, ಈಗ ನೋಡಿ, ಮ್ಯೂಚುವಲ್ ಫಂಡಲ್ಲಿ ಒಟ್ಟಾರೆ ಪೋರ್ಟ್ಫೋಲಿಯೋಗಳ ಸಂಖ್ಯೆ ನೋಡಿದ್ರೆ, ಪೋರ್ಟ್ಫೋಲಿಯೋ ಅಂದರೆ ಒಬ್ಬರದೇ ಎರಡೆರಡು ಫಂಡು, ಮೂರು ಮೂರು ಫಂಡಲ್ಲಿ ಹೂಡಿಕೆ ಮಾಡಿರ್ಬೋದು. ಒಂದು 6ರಿಂದ 7 ಕೋಟಿ mutual fund ಇದಿದ್ದಾವೆ, ಪೋರ್ಟ್ಫೋಲಿಯೋಗಳಿದೆ. ಯೂನಿಕ್ ಅಂತ ತಗೊಂಡ್ರೆ ಒಂದು 4 ಕೋಟಿ ಜನ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಿದ್ದಾರೆ. 140 ಕೋಟಿ ಪಾಪ್ಯುಲೇಷನ್ ಇರುವಂತಹ ದೇಶದಲ್ಲಿ ಒಂದು 4ರಿಂದ 5 ಕೋಟಿ ಜನ ಮಾತ್ರ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ಇದೆ ಅಂತ ಹೇಳಿದ್ರೆ, ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಜನರಿಗೆ ಸರಳವಾಗಿ ಅವರಿಗೆ ಅರ್ಥವಾಗುವ ಭಾಷೆಯಲ್ಲಿ ತಿಳಿಸೋ ಅಗತ್ಯ ತುಂಬ ಜಾಸ್ತಿ ಇದೆ. ಅದನ್ನು ಈಗ ನೋಡಿದ್ರೆ ನೀವು ಮ್ಯೂಚುವಲ್ ಫಂಡ್ ಸಹಿಯೇ ಅಂತೇಳಿ ಒಂದು ಕ್ಯಾಂಪೇನ್ಗಳು ನಡೀತು. ಅಂದರೆ ಈಗೇನಂದರೆ ಕನ್ವೆನ್ಷನಲ್ ಇನ್ವೆಸ್ಟಿಂಗ್ ಅಪ್ರೋಚ್ನಲ್ಲಿ ಇದ್ದರೆ ನಮ್ಮ ಹಣ ನಮಗಾಗಿ ದುಡಿಯಲ್ಲ.
ಹಣ ಮೌಲ್ಯ ಕಳ್ಕೊಂಡ್ರೆ ನಾವು ಅದರ ಮೌಲ್ಯವನ್ನು ಟೈಮ್ ಇಲ್ಲದೆ ಜಾಸ್ತಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅಂದರೆ ಟೈಮ್ ವ್ಯಾಲ್ಯೂ ಆಫ್ ಮನಿ ಅಂತ ಹೇಳ್ತೀವಿ. ದುಡ್ಡು ಬೆಳೆಯೋದಕ್ಕೂ ಟೈಮ್ ಬೇಕು, ದುಡ್ಡು ಬೆಳೆಯೋದಕ್ಕೂ ಟೈಮ್ ಕೊಡಬೇಕು ಅಂದರೆ ಹೂಡಿಕೆಯನ್ನು ನಾವು ಬೇಗ ಆರಂಭಿಸಬೇಕು. ಆ ನಿಟ್ಟಿನಲ್ಲಿ ಪುಸ್ತಕ ಒಂದು ದಾರಿದೀಪ ಆಗುತ್ತೆ. mutual fund ಬಗ್ಗೆ ನಂಗೆ ಗೊತ್ತಿಲ್ಲಪ್ಪ ಅಥವಾ ಗೊತ್ತಿದೆ, ಇನ್ನೊಂದು ಸ್ವಲ್ಪ ತಿಳ್ಕೊಬೇಕು, mutual fund ನನಗೆ ಕಷ್ಟ ಅನ್ನಿಸ್ತಿದೆ, ನಾನು ಅದನ್ನ ಅರ್ಥ ಮಾಡ್ಕೋಬೇಕು, ನಾನು ಹೂಡೋಕ್ಕೆ ರೆಡಿ ಇದ್ದೀನಿ ಅಂತ ಯಾರ್ಯಾರಿಗೆ ಅನಿಸುತ್ತೆ ಅವರೆಲ್ಲರಿಗೂ ಇದು it's a kind of guide, beginners guide.
ಅಂದರೆ ಸರ್, ಈಗ ಈ ಡಿಮ್ಯಾಟ್ ಅಕೌಂಟ್ಗಳ ಪೆನಿಟ್ರೇಷನ್ನು ಮತ್ತು ಅದರ ಕ್ರಿಯೇಷನ್ ಆಗ್ತಿರೋ ಸ್ಪೀಡನ್ನು ನೋಡಿದರೆ ನಾವಿನ್ನೂ ಆ ಪೇಸಿಗೆ, ಎಕ್ಸ್ಟ್ರೀಮ್ಗೆ ಹೋಗೇ ಇಲ್ಲ, ನಾವಿನ್ನೂ ತುಂಬ ನೇಸೆಂಟ್ ಸ್ಟೇಜಲ್ಲಿದೆ. ಸೊ ಈಗ ನೀವು ಎಂಟ್ರಿ ಪಡ್ಕೊಂಡ್ರು ಇನ್ನೊಂದು 2-3 ವರ್ಷಗಳಲ್ಲಿ ಅಥವಾ ಒಂದು 5 ವರ್ಷದಲ್ಲಿ ಈಗಿರುವ ಡಿಮ್ಯಾಟ್ಗಳ ಅಕೌಂಟ್ ಮೇ ಬಿ ಡಬಲ್ ಆಗ್ಬೋದು, ಅದಕ್ಕಿಂತ ಜಾಸ್ತಿ ಆಗ್ಬೋದು ಅನ್ನೋದಿದೆ. ಸೊ ಈ ಡಾಕ್ಯುಮೆಂಟ್ಗಳು ಅಥವಾ ಈ ಬುಕ್ಕು ತುಂಬ ಡಿಮ್ಯಾಂಡ್ಗೆ ಬರುವಂಥ ದಿನಗಳನ್ನು ನಾವು ಮುಂದೆ ಕಾಣ್ತೀವಿ ಅಂತ. ಸೊ ಹಾಗಾಗಿ ಇದೊಂದು ಇನ್ವೆಸ್ಟ್ಮೆಂಟ್ ಅಂತ ನೋಡಬೇಕು.
ಖಂಡಿತ. ಅಂದರೆ ಈಗೇನಂತ ಹೇಳಿದ್ರೆ ಇನ್ವೆಸ್ಟಿಂಗ್ ಆನ್ ಲರ್ನಿಂಗ್ ಅಂತೇಳಿ ನಾವು ಹೇಳ್ತೀವಿ ಅಭಿಷೇಕ್. ಈಗ ನನಗೇನೋ ಗೊತ್ತಿಲ್ಲ, ನಾನು ಯಾವುದೋ ವರ್ಕ್ಶಾಪ್ಗೆ ಹೋಗ್ತೀನಿ, ನಾನು ಇನ್ಯಾವುದೋ ಕೋರ್ಸ್ ತಗೋತೀನಿ, ಇನ್ಯಾವುದೋ ಆನ್ಲೈನಲ್ಲಿ ಇನ್ನೇನೋ ಕಲಿಯೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಹೀಗೆ ಕಲಿಕೆ ಇಲ್ಲದೆ ಗಳಿಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಾನು ಯಾವಾಗಲೂ ಹೇಳ್ತಿರ್ತೀನಿ. Whether you learn through videos, whether you learn through books, it is up to you. ನೀವು ಹೇಗೆ ಕಲಿತೀರಾ ಅನ್ನೋದು ಇಮ್ಮೆಟೀರಿಯಲ್, ಸೊ ಅದು ಸೋರ್ಸ್ ನಿಮಗೆ ಬಿಟ್ಟಿದ್ದು. ಆದರೆ investing is on learning is very important.
ಈ ಬುಕ್ನ ನೋಡ್ತಾ ಸರ್, ಈಗ ಪೇಜ್ ನಂಬರ್ 7ನಲ್ಲಿ ಒಂದು ಕೋಟ್ ಬಗ್ಗೆ ನೀವು ಮೆನ್ಷನ್ ಮಾಡಿದ್ದೀರಿ. ಶ್ರೀಮಂತರಾಗೋದಕ್ಕೆ ಕಿವಿ ಮಾತು, ನೀವು ಬಡವರಾಗಿ ಹುಟ್ಟಿದ್ರೆ ಅದು ನಿಮ್ಮ ತಪ್ಪಲ್ಲ, ಆದರೆ ಬಡವರಾಗಿಯೇ ಸತ್ತರೆ ಅದು ನಿಮ್ಮ ತಪ್ಪು ಅಂತ. ಇದು ಬಿಲ್ ಗೇಟ್ಸ್ ಅವರ ಹೇಳಿಕೆ, ದೊಡ್ಡ ಮಟ್ಟದ ಮೋಟಿವೇಶನ್ನು ಇದೆಲ್ಲವೂ ಇದೆ. ಆದರೆ ಇದರ ಮುಖೇನ ಸರ್ ನೀವು ಏನು ಹೇಳೋದಕ್ಕೆ ಹೊರಟಿದ್ದೀರಿ? ಯಾಕೆಂದರೆ ಸರಿಯಾದ ಟೈಮಲ್ಲಿ ಸರಿಯಾದ ವ್ಯಕ್ತಿಯ ಮಾತನ್ನು ನೀವು ಕೇಳಿಸ್ಕೊಂಡು ಇಂಪ್ಲಿಮೆಂಟ್ ಮಾಡಿದ್ದೆ ಆದರೆ ದುಡ್ಡು ಮಾಡೋದಕ್ಕೆ ಸಾಧ್ಯ ಅನ್ನೋದು ನಿಮ್ಮ ವಿಡಿಯೋಗಳನ್ನು ಮಾಡ್ತಾ, ಆರ್ಟಿಕಲ್ಗಳನ್ನು ಓದ್ತಾ, ಪುಸ್ತಕವನ್ನು ನೋಡ್ತಾ ಕಲ್ತ್ಕೊಂಡಿರೋದಿದೆ. ತುಂಬ ಜನ ನಿಮಗೆ ರೆಸ್ಪಾಂಡು ಮಾಡಿರ್ತಾರೆ. ಸೊ ಇದರ ಇಂಪಾರ್ಟೆನ್ಸ್ನ ಬಗ್ಗೆ ಹೇಳಿ ಸರ್.
ಖಂಡಿತ ಅಭಿಷೇಕ್, ಏನಂತ ಹೇಳಿದ್ರೆ ಈಗ ನಾ ಅಲ್ಲಿ ಬಿಲ್ ಗೇಟ್ಸ್ ಅವ್ರ ಮಾತನ್ನು ನೀವು ಕೋಟ್ ಮಾಡಿದ್ರಿ. ಶ್ರೀಮಂತಿಕೆ ಅನ್ನೋದು ಒಂದು ಮನಸ್ಥಿತಿ. ಹಂಗಂದ ತಕ್ಷಣ ತುಂಬ ಜನ ಏನು ಕೇಳ್ತಾರೆ ನನಗೆ ಅಥವಾ ಕಾಮೆಂಟ್ಸಲ್ಲಿ ನೇರವಾಗಿ, ನೀವು ಎಷ್ಟು ಕೋಟಿ ಮಾಡಿದ್ದೀರಿ ಅಂತ. ಸಿ, ನಾವೆಷ್ಟು ಕೋಟಿ ಮಾಡಿದ್ದೀವಿ ಅಥವಾ ನೀವೆಷ್ಟು ಕೋಟಿ ಮಾಡಿದ್ದೀರಿ ಅನ್ನೋದು it's a separate discussion. ಶ್ರೀಮಂತಿಕೆ ಅಂದರೆ ಏನು? How do you improve on yourself on a daily basis? ನಮ್ಮ ಆಲೋಚನೆಗಳಿಗೆ ಬಡತನ ಇರಬಾರ್ದು, ನಮ್ಮ ಕಲಿಕೆಗೆ ಬಡತನ ಇರಬಾರ್ದು, ನಮ್ಮ ನಮ್ಮ ಶಕ್ತಿಗೆ ಅನುಗುಣವಾಗಿ ನಾವು ಕಲಿಯುತ್ತಾ ಬೆಳೆಯುತ್ತಾ ಸಾಗಬೇಕು. ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ನೋಡಿ, ಮ್ಯೂಚುವಲ್ ಫಂಡಲ್ಲಿ 100 ರೂಪಾಯಿ ಹೂಡಿಕೆ ಮಾಡೋಕ್ಕೂ ಸಾಧ್ಯ ಇದೆ, 500 ರೂಪಾಯಿ ಹೂಡಿಕೆ ಮಾಡೋಕ್ಕೂ ಸಾಧ್ಯ ಇದೆ, 5 ಲಕ್ಷ ಹೂಡಿಕೆ ಮಾಡೋಕ್ಕೂ ಸಾಧ್ಯ ಇದೆ. ಸೊ ನಿಮ್ಮ ನಿಮ್ಮ ಶಕ್ತಿಯನ್ನು ಹೆಚ್ಚಿಸ್ಕೊಳ್ತಾ, ಹೂಡಿಕೆ ಪ್ರಮಾಣವನ್ನು ಹೆಚ್ಚಿಸ್ಕೊಳ್ತಾ ಶ್ರೀಮಂತಿಕೆ ಎಡೆಗೆ ಪ್ರಯಾಣವನ್ನು ಮಾಡಲಿಕ್ಕೆ this an option.
ಸೊ ಅಂದರೆ ಈ ಪುಸ್ತಕ ಓದ್ದವರು ಅಥವಾ ತಿಳ್ಕೊಂಡವರೆಲ್ಲ ಕೋಟ್ಯಾಧಿಪತಿಗಳಾಗಬೇಕು ಅಂತಲ್ಲ. ಒಂದು ಸಣ್ಣ ಸುಧಾರಣೆಯಿಂದ ಈಗ ಯಾವುದೋ 18 ವರ್ಷದ ಹುಡುಗನಿಗೆ ಅಥವಾ ಈಗಷ್ಟೇ ಕೆಲಸಕ್ಕೆ ಸೇರಿದ ಹುಡುಗನಿಗೆ ಈ ಪುಸ್ತಕ ಸಿಕ್ಕಿದ್ರೆ ಆತ ಇನ್ನು 30 ವರ್ಷ 40 ವರ್ಷ ದುಡಿಯುವಂಥ ಅವಕಾಶ ಇರುತ್ತೆ.
Okay
ಆ 30-40 ವರ್ಷದಲ್ಲಿ ಆತ ಹಣಕಾಸಿನ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬಹುದು ಅನ್ನೋ ಒಂದು ಮಾರ್ಗದರ್ಶನ ಇದು ಸಿಗುತ್ತೆ ಈ ಪುಸ್ತಕದಲ್ಲಿ.
okay
ಆ ಮಾರ್ಗದರ್ಶನ ಸಿಕ್ಕಿ ಆತ ಸರಿಯಾಗಿ ಅದನ್ನು ಅಳವಡಿಸ್ಕೊಂಡ್ರೆ journey towards becoming rich is not difficult.
okay
So ನಾವು ಎಷ್ಟನ್ನು ಕಲಿತೀವಿ, ಕಲಿತದ್ದನ್ನು ಎಷ್ಟು ಅಳವಡಿಸ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಗೆಲುವು ನಿಂತಿದೆ.
okay
so ಹಾಗಾಗಿ ಈ ಪುಸ್ತಕ mutual fund ಬಗ್ಗೆ ಒಂದು ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗನ್ನು ಕೊಡುತ್ತೆ. ಎಷ್ಟು ಬೇಗ ಅದನ್ನು ಅಳವಡಿಸ್ಕೋತಾರೆ, ಯಾಕೆಂದರೆ ಈಗ ಟೈಮ್ ಬೇಕು ದುಡ್ಡು ಕೂಡ ಬೆಳೀಲಿಕ್ಕೆ.
okay
invest early, ಬೇಗ ಹೂಡಿಕೆ ಮಾಡಿದವನಿಗೆ ಸಂಪತ್ತನ್ನು ಕಾಂಪೌಂಡ್ ಮಾಡುವಂಥ ಅವಕಾಶ ಸಿಗುತ್ತೆ, ಸಂಪತ್ತನ್ನು ದ್ವಿಗುಣ ಮಾಡುವಂಥ ಅವಕಾಶ ಸಿಗುತ್ತೆ.
okay
ಹಾಗಾಗಿ start early, Learn early, start early.
okay
So ಆ ಎಲ್ಲ ಇದು ಇದೆ. ಈ ಪರ್ಟಿಕ್ಯುಲರ್ಲಿ ಇದೇನಂತ ಹೇಳಿದ್ರೆ ಈ ಮೈಂಡ್ಸೆಟ್ ಚೇಂಜ್ ಆದರೆ ನಾವು ಈಗೇನೆಂದರೆ ನಮ್ಮ ಮೈಂಡ್ ಹೆಂಗೆ ವರ್ಕ್ ಮಾಡುತ್ತೆ ಅಂದರೆ, I want to become rich ಅಂತ ನಾವು ಯೋಚನೆ ಮಾಡ್ತಾಯಿದ್ರೆ
ಹ್ಮ್ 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 okay okay
ನಾವು ಒಂದೊಂದೇ ಒಂದೊಂದೇ ಆದಾಯದ ಮೂಲಗಳನ್ನು ಸಣ್ಣ ಪ್ರಮಾಣದಲ್ಲಿ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು, ಹೊಸ ಹೊಸ ಕಲಿಕೆಯ ಕಡೆ ಮುಖ ಮಾಡ್ಬೋದು.
okay
ಅವಾಗ ಏನಾಗುತ್ತೆ, when we start thinking in positive terms, it gives us more value, more learning, more revenue. So ಈ ಅಪ್ರೋಚನ್ನು ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ ಇದೆ.
okay. Actually fire investing ಬಗ್ಗೆ ಎಲ್ಲ ನಾವು ಮಾತಾಡಿದ್ದೀವಿ. ಆ ಥರದ ಫೈರನ್ನು ಅಂದರೆ ಕ್ವಿಕ್ಕಾಗಿ ನಾನು ಹಣ ಮಾಡಿ ಆರಾಮಾಗಿರ್ತೀನಪ್ಪ, ನನ್ನ ಲೈಫ್ ನನಗಿಷ್ಟ ಬಂದಂಗೆ ನಾನು ಇರ್ತೀನಿ ಅನ್ನೋರಿಗೆ ಆ ಸ್ಟಾರ್ಟಿಂಗ್ ಸ್ಪಾರ್ಕ್ ಅಂತ ಈ ಪುಸ್ತಕನ ನಾವು ಕರಿಬೋದು. ಇನ್ that perspective ಅಂದರೆ ತುಂಬ ಚಿಕ್ಕ ವಯಸ್ಸಿಗೆ ಸ್ಟಾರ್ಟ್ ಮಾಡೋರಿಗೆ ಫೈರ್ ಸ್ಟ್ರಾಟಜಿಯನ್ನು ತಲುಪೋದಕ್ಕೆ ಇದು ಕಿಡಿ ಅಂತ ನೋಡಿಕೊಂಡಾಗ ಅಗೈನ್ ಇದು ಒಂದು ಇನ್ವೆಸ್ಟ್ಮೆಂಟ್ ಟೂಲ್ ಆಗುತ್ತೆ. ಈ ಅಂದರೆ ಈ ಬುಕ್ಕಿಗೆ ಹಾಕೋ ದುಡ್ಡೇನೆ in itself it's an investment. So ಆ ಲೈನ್ಸಲ್ಲಿ ನಿಮ್ಮ ಕನ್ಕ್ಲೂಷನ್ ಅನ್ನು ನೀವು ಹೇಳೋದಾದ್ರೆ ಸರ್.
ಸಿ, ನಾನು ಆಗಲೇ ಹೇಳಿದೆ Abhishek, this is meant for someone who want to learn mutual funds from the roots.
Yes.
And mutual fund ಬಗ್ಗೆ ನನಗೆ ಅಲ್ಪ ಜ್ಞಾನ ಇದೆ, ಅದನ್ನು ಇನ್ನಷ್ಟು ಹೆಚ್ಚಿಸ್ಕೋಬೇಕು ಅನ್ನೋರಿಗೂ ಈ ಪುಸ್ತಕ ದಾರಿದೀಪ ಆಗುತ್ತೆ. ಯಾವ ಮ್ಯೂಚುವಲ್ ಫಂಡಲ್ಲಿ ಹೆಚ್ಚು ಲಾಭ ಆಗುತ್ತೆ ಅಂದರೆ, what kind of ಇನ್ವೆಸ್ಟಿಂಗಲ್ಲಿ ಡೈರೆಕ್ಟ್, regular ಅಂತ ಎರಡು ಆಪ್ಷನ್ ಇದೆ. ಡೈರೆಕ್ಟ್ ಮ್ಯೂಚುವಲ್ ಫಂಡಲ್ಲಿ ಲಾಭ ಜಾಸ್ತಿನಾ, ರೆಗ್ಯುಲರಲ್ಲಿ ಜಾಸ್ತಿನಾ, ಈ ಥರದ ಎಕ್ಸ್ಪ್ಲನೇಷನ್ಗಳೆಲ್ಲ ಅದರಲ್ಲಿ ಇದೆ. ಟು ಪುಟ್ it bluntly ಏನಂತ ಹೇಳಿದ್ರೆ, ನಾನು ಹೇಳಿದ್ನಲ್ಲ, who want to learn from roots, let them take this.
Very nice sir, thank you very much. ಇಷ್ಟು ಹೊತ್ತು ಈ ಪುಸ್ತಕದ ಪಕ್ಷಿ ನೋಟವನ್ನು ತಿಳಿಸ್ಕೊಟ್ರಿ ಆ್ಯಂಡ್ ಇದರ ಇಂಪಾರ್ಟೆನ್ಸನ್ನು ತಿಳಿಸ್ಕೊಟ್ರಿ. ನಿಮ್ಮ ರಿಸರ್ಚು, ನಿಮ್ಮ ಸಿಂಪ್ಲಿಫಿಕೇಶನ್ನು ಅನೇಕರಿಗೆ ದಾರಿದೀಪ ಆಗುತ್ತೆ ಅಂತ ನಾನಂತೂ ಭಾವಿಸ್ತೀನಿ. And once again congratulations.
Thank you Abhishek.
Okay, so ಈ ಪುಸ್ತಕವನ್ನು ಕೊಂಡುಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಕಾಂಟ್ಯಾಕ್ಟ್ ನಂಬರ್ಸ್ ಇದೆ. ದುಡ್ಡು ಬಿತ್ತಿ ದುಡ್ಡು ಬೆಳೆಸೋದು ಹೇಗೆ ಅನ್ನೋದನ್ನ ನೀವು ಕಲ್ತ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇದೆ ಅಂಥವರಿಗೆ ಈ ಪುಸ್ತಕವನ್ನು ತಲುಪಿಸಿ. ಇಂಥ ಪ್ರೀತಿ, ಓದುಗರ ಪ್ರೀತಿ ಇನ್ನಷ್ಟು ಈ ರೀತಿಯಾದ ಪ್ರಾಕ್ಟಿಕಲಿ ಅಪ್ಲಿಕೇಬಲ್, ಇಂಪ್ಲಿಮೆಂಟಬಲ್ ಪುಸ್ತಕಗಳನ್ನು ಶರತ್ MS ಅವರಿಂದ ಬರುವಂತೆ ಮಾಡಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.